ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮೆಲ್ಲ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಚಂದಾದಾರರಿಗೆ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಏನು ಈ ಒಂದು ನಾಡನಹಳ್ಳಿ ಅಂತಕ್ಕಂಥ ಒಂದು ಸ್ಥಳಕ್ಕೆ ಬಂದಿರ್ತೀನಿ. ಸೊ ಇಲ್ಲಿ ನಮ್ಮ ಅಣ್ಣವರು ಚಂದ್ರು ಚಂದ್ರಣ್ಣವರು ಇದ್ದಾರೆ. ಸೊ ಹಾಗೆ ನಾವು ಇಲ್ಲಿ ಒಂದು ಸೌದೆ ಒಲೆಯನ್ನ ಕಾಣಬಹುದು, ತಾವು ವೀಕ್ಷಣೆ ಮಾಡಿ ನೋಡಿ. ಈ ಸೌದೆ ಒಲೆ ಸಂಬಂಧಿತ ನಾನು ಬಹಳಷ್ಟು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ನಮ್ಮ ಏನು ಈ ಒಂದು ಸೌದೆ ಒಲೆಯನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ನಮ್ಮ ಭಾನುಪ್ರಕಾಶ್ ಅವರು ಇದ್ದಾರೆ. ಸೊ ಸೊ ಇವರು ಏನು ಈ ಒಂದು ಸೌದೆ ಒಲೆ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ.
ನಿರ್ಮಾತೃ ನಿರ್ಮಾತೃ
ಹೇಳಿ ಸರ್, ಏನು ಸರ್ ಇದರ ಸಮಾಚಾರ ಏನು ಹೇಳಿ?
ಸರ್ ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವೇನಂದ್ರೆ ಸೌದೆ ಒಲೆ ವ್ಯಾಪಾರ ಮಾಡಕ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಯಿತು.
ಓಕೆ.
ಎಲ್ಲ ಕಸ್ಟಮರ್ಸ್ ಕೇಳ್ತಾ ಇದ್ರು, ಸರ್ ನೀವು ಬರೀ ನಿಮ್ ಗೋಡನ್ ಹತ್ರನೇ ಮಾಡಿ ತೋರಿಸ್ತೀರಾ, ಎಲ್ಲಿ ಕೊಟ್ಟಿದ್ದೀರಾ ಅಲ್ಲಿ ನಮಗೆ ಯಾಕೆ ತೋರಿಸ್ತಾ ಇಲ್ಲ ಅಂತೇಳಿ. ಅದಕ್ಕೋಸ್ಕರ ನಿಮ್ಮನ್ನ ನಾನು ಎಲ್ಲಿ ಕೊಟ್ಟಿದ್ದೀವೋ ಅಲ್ಲಿ ಕರ್ಕೊಂಡು ಬಂದು ಹಚ್ಚಿ ಮತ್ತೆ ಇದ್ರ ಉಪಯೋಗ ಏನು, ಉಪಯೋಗ ಅಂದ್ರೆ ಎಷ್ಟು ಸಿಲಿಂಡರ್ ದುಡ್ಡು ಉಳಿತಾಯ ಆಗುತ್ತೆ ಅದನ್ನೆಲ್ಲ
ಹ್ಮ್ ಹ್ಮ್ ಪ್ರಯೋಜನ. ಹ್ಮ್ ಹ್ಮ್ ಓಕೆ.
ಪ್ರಾಕ್ಟಿಕಲಿ ಪ್ರಾಕ್ಟಿಕಲ್ ಆಗಿ
ಪ್ರಾಕ್ಟಿಕಲ್ ಆಗಿ ನಿಮಗೆ ತಿಳಿಸ್ಕೊಡಕ್ಕೋಸ್ಕರ ನಾವು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ.
ಹಾ ಖಂಡಿತ.
ಮತ್ತೆ ಇದ್ರ ಬಗ್ಗೆ ಮಾಹಿತಿನ ನಮ್ಮ ಈ ಹೋಟೆಲ್ ಆದಂತ ಒಬ್ರು ಭಟ್ರಿದ್ದಾರೆ, ಮೇನ್ ಭಟ್ರು ಅವರೇ, ಅವ್ರು ಮಾತಾಡ್ತಾರೆ, ಅವ್ರ ಬಾಯಲ್ಲೇ ಕೇಳಿ.
ಓಕೆ, ಬನ್ನಿ ಗುರುಗಳೇ ಈ ಕಡೆ. ಬಂಧುಗಳೇ, ನಮಗೆ ಸಾಕಷ್ಟು ಬಾರಿ ಈ ಪ್ರಮೋಷನ್ ಸಂಬಂಧಿತ ಸಾಕಷ್ಟು ಜನ ಕರೆ ಮಾಡಿರ್ತಾರೆ. ಆದರೆ ನಮ್ಮ ಚಂದಾದಾರರಿಗೆ ಅನುಕೂಲ ಆಗಬೇಕು, ಉಪಯುಕ್ತವಾಗಬೇಕು, ಆ ತರಹದ ಮಾಹಿತಿಗೋಸ್ಕರ ನಾನು ಇವತ್ತು ಈ ಒಂದು ಸೌದೆ ಒಲೆಯನ್ನ ಸೌದೆ ಒಲೆಯನ್ನ ನಾನು ಪ್ರಮೋಷನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಬನ್ನಿ ಅಣ್ಣ, ಹೇಳಿ ಅಣ್ಣ, ಎಷ್ಟು ವರ್ಷದಿಂದ, ಎಷ್ಟು ತಿಂಗಳಿಂದ, ಯಾವ ಥರ ಇದು ನಿಮ್ಗೆ ಉಪಯೋಗ ಆಗಿದೆ?
ಇದರಲ್ಲಿ ನಾವು ಎರಡು ತಿಂಗಳಿಂದ ಬರ್ತಾ ಇದ್ವಿ ಸರ್.
ಹಾಂ, ಓಕೆ.
ನಮಗೆ ತುಂಬ ಸೇವೆ ಆಗ್ತದೆ, ಇಂಧನ ಉಳಿತಾಯ ಆಗ್ತದೆ.
ಇಂಧನ ಉಳಿತಾಯ ಆಗುತ್ತೆ, ಸೂಪರ್.
ಹೌದು, ಯಾವುದೇ ರೀತಿ ತೊಂದರೆ ಇಲ್ಲ, ಎಫೆಕ್ಟ್ ಇಲ್ಲ.
ಹಾಂ ಹಾಂ ಓಕೆ.
ಅಡುಗೆಗಳು ತುಂಬ ರುಚಿಕರವಾಗಿ ಬರ್ತದೆ. ಒಂದು ನಮ್ಮ ನಮ್ಮ ನಮ್ಗೆ ಅನ್ನ ಕೊಟ್ಟ ದಣಿಗಳಿಗೂ ಅಷ್ಟೇ, ಅವರು ಯಾವುದೇ ಕಾರಣಕ್ಕೂ ಇದಿಲ್ಲ, ತೊಂದರೆ ಇಲ್ಲ.
ಓ ಫೈನ್. ಓಕೆ.
ನಮ್ಮ ಕಸ್ಟಮರ್ಸು ಅವರು ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ.
ಆರೋಗ್ಯ ಆರೋಗ್ಯ ಮೇಯ್ನು.
ಅದು ಹೆಲ್ತ್ is well ಆಯಿತಾ.
ಹಾಂ, ಸೂಪರ್. ಹಾಂ ಅಣ್ಣ, ಅಣ್ಣವರು ಅಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಣ್ಣವರು ಮಾಸ್ಟರ್ ಡಿಗ್ರಿ ಮಾಡಿದಾರಂತೆ ನೋಡಿ.
ತದನಂತರ ಬಂದು
ಅಣ್ಣವರು ಚಂದ್ರಣ್ಣ, ನಾವು ಅವರು ಸ್ಟಾರ್ಟಿಂಗ್ ಬಂದು ಇಲ್ಲಿ ಕೇಳಿದ ತಕ್ಷಣ ಇವ್ರು ಹೋಟೆಲ್ ನೋಡ್ಬಿಟ್ಟು ಅಣ್ಣವ್ರು ಏನು ಓದಿದ್ದಾರೆ ಅಂತ ಕೇಳಿದೆ. ಯಾಕಂದ್ರೆ ಅವ್ರ ಮಾತಿನ ಹಾವ ಭಾವ, ಮಾತಿನ ಒಂದು ಧಾಟಿ ಆಗಿದೆ. ಹ್ಞೂ, ಹೇಳಿ ಅಣ್ಣ.
ಒಳ್ಳೆತನ, ಒಳ್ಳೆ ಕೆಲಸ, ಒಳ್ಳೆ ಆಹಾರ ಕೊಡೋಣ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ಮಾಡಿದ್ದು.
ಓಕೆ, ಎರಡು ತಿಂಗಳಿಂದ ಬಳಕೆ ಮಾಡ್ತಾ ಇದ್ರ.
ಯಾವುದೇ ಹೌದು, no no doubt about it.
ಏನು ಸೌದೆ ಹೆಚ್ಚಿಗೆ ಬೇಕಾದ್ದ? ಸೌದೆ ಸೌದೆ ಹೆಚ್ಚಿಗೆ ಬೇಕಾದ್ದ ಹಿಂಗೆ?
ಇಲ್ಲ ಇಲ್ಲ, ತುಂಬ ಕಡಿಮೆ ಖರ್ಚು, ತುಂಬ ಕಡಿಮೆ ಖರ್ಚು.
ಹಾಂ, ಕಡಿಮೆ ಖರ್ಚು. ಏನು ನೀವು ಬಳಕೆ ಮಾಡಿ ನೀವು ತಗೊಂಡೋದ್ರಿಂದ ಪ್ರಯೋಜನ ಇದೆ,
ಹೌದು, ನಾಲ್ಕು ಪೀಸ್ ಹಾಕಿದ್ರೆ ಸಾಕು, ನಮ್ಮ ಕೆಲಸಗಳಾಗ್ತವೆ ಡೆಫಿನೆಟ್ಲಿ.
ನಿಮ್ಮ ಕೆಲಸ ಆಗುತ್ತೆ.
ಅದ್ರ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಯಾವಾಗಲೂ ಬಳಸ್ತೀರಾ? ಹೆಂಗೆ ಬಳಸ್ಬೇಕು? ಬಳಕೆ ಬಳಕೆ ಯಾವ ರೀತಿ ಮಾಡ್ಬೇಕಣ್ಣ?
ಬಳಕೆ ಅಂತಂದರೆ ತುಂಬ ಈಸಿಯಾಗಿ ಮಾಡ್ಬೋದು. ಏನಂತಂದರೆ ಅದರಲ್ಲಿ ನಾವುಗಳು ಗ್ಯಾಸ್ಲಿ ಏನು ಇದು ಮಾಡ್ತೀವಿ ಆ ಥರ ವ್ಯರ್ಥ ಮಾಡುವಾಗಿಲ್ಲ.
ಹಾಂ ಹಾಂ
ಇದರಲ್ಲಿ ತುಂಬ ನಮ್ಗೆ ನಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಓಕೆ, ಫೈನ್. ಒಲೆನೂ ಯೂಸ್ ಆಗುತ್ತೆ. ಹ್ಞೂ,
ಹೌದು, ಯೂಸ್ ಆಗುತ್ತೆ. ಆಮೇಲೆ ಪರಿಸರ ಕೂಡ ಹಾನಿ ಇಲ್ಲ.
ಹೌದು ಹೌದು, ಎಕ್ಸಾಕ್ಟ್ಲಿ, ಹೌದು.
ಇಷ್ಟು ಮಾತ್ರ ಹೇಳಬಲ್ಲೆ. ಇದಕ್ಕೇನೆ ಹೇಳ್ಬೇಕು ಅಂತಂದ್ರೆ ಹಾಂ
ಅಂದ್ರೆ ಇನ್ನೊಂದು ವಿಚಾರ, ಈಗ ನಮ್ಮ ನೋಡಿ ಉರು ಉರುವಲು ಬಳಕೆ ಮಾಡ್ತಕ್ಕಂಥವ್ರು ಈಗ ನಾವು ಗಮನಿಸ್ಬೋದು.
ನಮ್
ಈ ಕಡೆ ಬನ್ನಿ ಅಣ್ಣ, ನಮ್ಮ ಈ ಸೌದೆ ಡಿಪೋಗಳಿದೆ, ಹಾಗೆ ಏನು ಈ ಪ್ಲೇನಿಂಗ್ ಮಿಷಿನು ಮತ್ತು ಇನ್ನಿತರ ಏನು ವುಡ್ಗೆ ಸಂಬಂಧಪಟ್ಟಂತಹ ನೋಡಿ ಈ ಥರ ವುಡ್ಗಳನ್ನ ತೆಗೆದುಕೊಂಡ್ರೆ ಸಾಕು, ನಿಮ್ಗೊಂದು ಕಡಿಮೆ ದರದಲ್ಲಿ ಈ ಥರ ವೇಸ್ಟ್ ವುಡ್ಗಳನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಇದರ ಒಂದು ಪ್ರಯೋಜನ ಪಡೆದು ನೋಡಿ ರೀತಿ ನೋಡಿ ಹಸಿ ಎಷ್ಟೊತ್ತಾಯ್ತು ನೀಟಾಗಿ ಉರಿತೈತೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ಇದರ ಪ್ರಯೋಜನ ತುಂಬಾ ತುಂಬಾ ಉಪಯುಕ್ತವಾಗಿದೆ. ಇದರ ಸಂಬಂಧಿತ ಇನ್ನೂ ಹೆಚ್ಚಿನ ಮಾಹಿತಿ ನೋಡ್ತೀನಿ. ನೋಡಿ ಯಾವ ರೀತಿ ಉರಿತಾ ಇದೆ.
ಎಷ್ಟು ಎಷ್ಟು ದುಡ್ಡು ಉಳಿತಾಯ ಆಗುತ್ತೆ ಒಂದು ಸಿಲಿಂಡರ್?
ಈ ಸಿಲಿಂಡ್ರಿಗೆ ಎಷ್ಟು ಎಷ್ಟು ದುಡ್ಡು ಉಳಿತಾಯ ಆಗುತ್ತೆ, ಹೇಗೆ?
ಸರ್ ಅದೇ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ನಾವು ದಿನಕ್ಕೆ ಹೆಚ್ಚು ಕಡಿಮೆ ಅಂತಾರೆ ಒಂದು ಸಿಲ್ ಒಂದೂವರೆ ಸಿಲಿಂಡರ್ ಪೂರ್ತಿ ಖಾಲಿ ಮಾಡ್ತಾ ಇದ್ವಿ. ಸೊ ಹೌದು, ಬೇಕಿತ್ತು ನಮಗೆ.
ಒಂದೂವರೆ ಸಿಲಿಂಡ್ರ್ ಬೇಕು. ಓಕೆ.
ಈ ನಡುವೆ ಇದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇನ್ನೂರು ರೂಪಾಯಿಂದ ಅಥವಾ ಇನ್ನೂರ ಮೂವತ್ತು ರೂಪಾಯಿ ಅಷ್ಟರೊಳಗೆ ಖರ್ಚಾಗೋದು ನಮಗೆ.
ಹಾ ಹಾ
ಇದು ಇದು ಹೌದು ಹೌದು ಹೌದು.
ಏನೋ ಈ ಥರ ವುಡ್ಗಳು ತಗೊಳ್ತೀರಾ?
ಇದ್ರ ಮೇಲೆ ಇದು ಸತ್ಯವಾದ ಸತ್ಯವಾದ ನಿಶ್ ಸತ್ಯವಾದ ಮಾತು, ನಿಷ್ಠವಾದ ಮಾತು, ನಿಷ್ಠವಾದ ಮಾತು.
ಇನ್ನೂರು ಇನ್ನೂರೈವತ್ತು ಬೇಡ, ನಾನ್ನೂರು ಐನೂರೇ ಆಗಲಿ ಬಿಡಿ. ಹ್ಞೂ
ಇದ್ರ ಬಗ್ಗೆ ಗ್ಯಾರಂಟಿ ಕೊಂಡು ನಾವು ಪ್ರಾನ್ ಪ್ರಾಂಪ್ಟ್ ಆಗಿದ್ದೀನಿ ಇದು.
ಹಾಂ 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 ಹಾಂ
ಓಕೆನಾ?
ಖಂಡಿತ ಖಂಡಿತ. ನಿಮ್ಮ ವಿಳಾಸ ಹೇಳ್ಬಿಡೋಣ ನಾವು.
ಹಾಂ,
ಹಾಂ ನೋಡಿ, ನಾಡನಹಳ್ಳಿ ಈ ಒಂದು ಮೈಸೂರು ರಸ್ತೆ ಏನಿದೆ, ಈ ನಾಡನಹಳ್ಳಿ ಸಮೀಪ ನಮ್ಮ ಚಂದ್ರು ಅಣ್ಣವರು ನೋಡಿ ಈ ಒಂದು ಸೌದೆ ಒಲೆಯ ಒಂದು ಸದುಪಯೋಗನ ಪಡಿತಾ ಇದ್ದಾರೆ ಬಂಧುಗಳೇ. ಇದ್ರ ಸಂಬಂಧಿತ ನಾನು ಎಲ್ಲಿ ಏನು ಇದು ಯಾವ ಥರ ಖರೀದಿ ಮಾಡಬೇಕು, ಇದ್ರ ಸಂಬಂಧಿತ ಹೆಚ್ಚಿನ ಡೀಟೇಲನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ ಬಂಧುಗಳೇ. ಹಾಗೆ ನಮ್ಮ ಹೋಟೆಲ್ನ ಮಾಲೀಕರು ಪುನೀತ್ ಅವರು ಇದ್ದಾರೆ.
ಹೌದು ಹೌದು.
ಸೊ ಅವರು ಅವರ ಒಂದು ಎರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಹೇಳಿ ಬ್ರದರ್, ಏನು ಯಾವ ಥರ ಇದ್ರ ಉಪಯೋಗ ಆಗ್ತಿದೆ ಮತ್ತು ಏನು ಇದನ್ನ ತಗೋಬೇಕಂತ ಏನಕ್ಕೆ ಅನ್ಸ್ತು?
ಅಂದರೆ ಇದ್ರ ಬಗ್ಗೆ ನಮಗೂ ಗೊತ್ತಿರಲಿಲ್ಲ. ನಾವು ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ಇದ್ರ ಬಗ್ಗೆ ವಿಡಿಯೋ ನೋಡಿದ್ವಿ.
ಓಕೆ, ಯೂಟ್ಯೂಬಲ್ಲಿ ನೋಡಿದ್ರಾ? ಓಕೆ, ಹಾಂ,
ಅದು ನೋಡಿ ಆಮೇಲೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಂಡ್ವಿ.
ಓಕೆ,
ಇದನ್ನು ತಗೊಂಡ್ಮೇಲೆ ನಮಗೆ ತುಂಬ ಸಿಲಿಂಡರ್ದೆಲ್ಲ ಉಳಿತಾಯ ಆಗಿದೆ, ತುಂಬ ವರ್ತಿದೆ ನಮಗೆ.
ಫೈನ್ ಫೈನ್.
ಇದರಲ್ಲಿ ಬರೀ ಸ್ವಲ್ಪ ಸೌದೆ ಇದ್ದರೆ ಸಾಕು. ಇವಾಗ ನಮ್ಮ ಹೋಟೆಲಲ್ಲೆಲ್ಲ ಅಡುಗೆ ಇದರಲ್ಲೇ ಮಾಡ್ತಿರೋದು ನಾವು, ಇದರಲ್ಲೇ ಮಾಡ್ತಿರೋದು ಪ್ರತಿಯೊಂದು ಅಡುಗೆನೂ.
ಹಾಂ, ಆಲ್ಮೋಸ್ಟ್ ಇದ್ರಲ್ಲೇ ಮಾಡ್ತಾ ಇರೋದು,
ಇವಾಗ ಒಟ್ನಲ್ಲಿ ಸಿಲಿಂಡರ್ ನಮಗೆ ತುಂಬ ಉಳಿತಾಯ ಆಗ್ತಿದೆ ಇವಾಗ ತುಂಬ.
ಉಳಿತಾಯ ಆಗ್ತಿದೆ. ನೋಡಿ, ಒಂದು ಎರಡೇ ಎರಡು ಕಡ್ಡಿ ಹಾಕಿದ್ರು ಅಷ್ಟೇ, ಇಲ್ಲಿದ್ದಂತಹ ನಮಗೋಸ್ಕರ ಒಂದು ಸ್ಯಾಂಪಲ್ ಟೆಸ್ಟ್ ಮಾಡೋಕ್ಕೆ ಒಂದು ಎರಡೆರಡು ಪೀಸ್ ಹಾಕಿದ್ರು ಎಷ್ಟು ನೀಟಾಗಿ ಉರಿತೈತೆ ನೋಡಿ, ಇಲ್ಲಿ ತನಕ ಉರಿತಾನೇ ಇದೆ. ಸೊ ಇದರ ಒಂದು ಏನೋ ಬಳಕೆ ಒಂದು ಆರೋಗ್ಯದ ದೃಷ್ಟಿಯಿಂದ ತುಂಬ ಉಪಯುಕ್ತವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ದಯವಿಟ್ಟು ನಿರೀಕ್ಷಿಸಿ ಬಂಧುಗಳೇ. ತಾವು ವೀಕ್ಷಣೆಯನ್ನು ಮಾಡಬಹುದು. ಸೊ ಏನು ಈ ಒಂದು ಸೌದೆ ಒಲೆಯನ್ನು ಖರೀದಿ ಮಾಡ್ತಕ್ಕಂಥವ್ರು, ಸೊ ಇವರ ಒಂದು ದೂರವಾಣಿ ಸಂಖ್ಯೆಯನ್ನು ಅಳವಡಿಸಲಾಗಿರ್ತದೆ, ತಾವು ವೀಕ್ಷಣೆ ಮಾಡಿ. ಸೊ ದಯವಿಟ್ಟು ತಾವು ನೇರವಾಗಿ ಏನು ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡೋದ್ರ ಮೂಲಕ ಈ ಒಂದು ಸೌದೆ ಒಲೆಗಳನ್ನು ಖರೀದಿಯನ್ನು ಮಾಡ್ಬೋದು ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಏನು ಈ ಒಂದು ಸೂರ್ಯ ಸೌದೆ ಒಲೆ, ಈ ಒಂದು ಏನು ಒಲೆಗಳನ್ನು ತಾವು ವೀಕ್ಷಣೆ ಮಾಡ್ಬೋದು. ಇದರ ಸಂಬಂಧಿತ ಇನ್ನೂ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಈಗಾಗಲೇ ಹೋಟೆಲ್ಗೆ ಭೇಟಿ ನೀಡಿ ಸೊ ಅಲ್ಲಿ ಯಾವ ರೀತಿ ಆ ಒಂದು ಸೌದೆ ಒಲೆಯ ಒಂದು ಸದುಪಯೋಗವನ್ನು ಪಡೀತಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿರ್ತೇನೆ. ಸೊ ಏನು ಈ ಸೌದೆ ಒಲೆಯ ಒಂದು ಪ್ರಯೋಜನ ಯಾವ ತರಹ ಇದೆ ಮತ್ತು ಇದನ್ನು ಯಾವ ರೀತಿ ನೀವು ಖರೀದಿ ಮಾಡಬೇಕು, ಸೊ ಇದರ ಸಂಬಂಧಿತ ನಮ್ಮ ಏನು ಈ ಒಂದು ಸೌದೆ ಒಲೆಯ ಮಾಲೀಕರಾಗಿರ್ತಕ್ಕಂಥ ಭಾನುಪ್ರಕಾಶ್ ರವರು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ದಯವಿಟ್ಟು ನಿರೀಕ್ಷಿಸಿ. ಹೇಳಿ ಸರ್, ಪ್ರಾರಂಭಿಸಿ.
ಸರ್ ನಮಸ್ಕಾರ. ನಾವು ಆಗಲೇ ನಿಮಗೆ ಹೋಟ್ಲು ಕರ್ಕೊಂಡೋಗಿ ತೋರಿಸಿದ್ದೀವಿ.
ಹಾಂ ಹೇಳಿ ಸರ್. ಹೌದು,
ಮತ್ತೆ ನಮ್ಮ ಹತ್ರ ಇನ್ನೂ ಯಾವ್ಯಾವ ಮಾಡಲ್ ಸಿಗುತ್ತೆ ಅನ್ನೋದಕ್ಕೆ ನಿಮಗೆ ಇಲ್ಲಿ ಕರ್ಕೊಂಡ್ಬಂದಿದ್ದೀನಿ ನಮ್ಮ ಗುಡನ್ಗೆ. ನೋಡಿ, ಇದು ಸೂರ್ಯ ಸೌದೆ ಒಲೆ ಅಂತೇಳಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾವು.
ಓಕೆ ಫೈನ್. ಹಾಂ,
ಇದ್ರ ಹಿಂದೆಗಡೆ ಬ್ಲೋವರ್ ಇರುತ್ತೆ, ಇಲ್ಲಿ ಬ್ಲೋವರ್ ಇರುತ್ತೆ, ಇದು ಬೂದಿ ತೆಗಿಯೋಕ್ಕೆ ಕೀ, ಇಲ್ಲಿ ಬ್ಯಾಟ್ರಿ ಇರುತ್ತೆ.
ಓ ಸೂಪರ್. ಹಾಂ ಹಾಂ
ಇದು ನಾಲ್ಕು ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ನಿಮಗೆ ಹತ್ತು ದಿವಸ ಗಾಳಿ ಊದುತ್ತೆ
ಸರ್, ಇದು ಹೆಂಗೆ ಸರ್ ಬಳಕೆ ಮಾಡೋದು ಅಂದರೆ
ಸರ್. ಇಲ್ಲಿ ಸೌದೆಗಳು ಹಾಕೊಳ್ಳೋದು, ಇಲ್ಲಿ ಉದ್ದ ಉದ್ದ ಸೌದೆ ಹಾಕೋದು, ಇಲ್ಲಿ ಉದ್ದ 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 ಸೌದೆ ಹಾಕೋದು ಇಲ್ಲಿ.
ಎಲ್ಲಿ? ಓ ಹಿಂಗೆ ಅಂದರೆ ಸಾಕಾಗತ್ತ ಸೌದೆಗಳು?
ಸಾಕು, ಎರಡೆರಡೆ ಪೀಸ್ ಸಾಕು, ಎರಡೆರಡೆ ಪೀಸು.
ಎರಡೇ ಎರಡೇ ಪೀಸಾ? ಹಾಂ, ಓಕೆ, ಗ್ಯಾಸ್ ಥರ ಉರಿಯುತ್ತೆ.
ಅದು ಗ್ಯಾಸ್ ಥರ ಉರಿಯುತ್ತೆ, ಗಾಳಿ ಆನ್ ಮಾಡಿದ್ರೆ ಗ್ಯಾಸ್ ಥರ ಉರಿಯುತ್ತೆ. ಎರಡೆರಡು ಥರ ಎರಡೆರಡೆ ಸೌದೆ.
ಹಾಂ ಹಾಂ
ಮತ್ತೆ ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಈಗ ನಮ್ಮ ಹತ್ರ ಇದಕ್ಕೆ ಆಫರ್ ಇದೆ.
ಹಾಂ ಹಾಂ ಹಾಂ
B P L card, S S V card Antyodaya ಯಾರ ಹತ್ರ ಇರುತ್ತೋ ಅವ್ರಿಗೆ ಮುನ್ನೂರು ರೂಪಾಯಿ ಕಡಿಮೆ ಆಗುತ್ತೆ.
ಓ ಹಾಂ ಹಾಂ ಹಾಂ
ಪ್ಲಸ್ ಐದು ತಗೊಂಡ್ರೆ ಐನೂರು ರೂಪಾಯಿ ಕಡಿಮೆ ಆಗುತ್ತೆ, ಹತ್ತು ತಗೊಂಡ್ರೆ ಎಂಟುನೂರು ರೂಪಾಯಿ ಕಡಿಮೆ ಆಗುತ್ತೆ. ಆ ಥರ ಭಯಂಕರ ಆಫರ್ಗಳೆಲ್ಲ ಕೊಡ್ತಾ ಇದೀವಿ ಒಂದೇ ಸರಿ ತಗೊಂಡ್ರೆ.
ಒಂದೇ ಸಲ ತಗೊಳ್ಬೇಕು. ಹ್ಞೂ ಓಕೆ. ಅಂದರೆ ಇದು ಏನು ಇದು ಆದ ತಕ್ಷಣ ಮತ್ತೆ ಯಾವ ಥರ ಆನ್ ಮಾಡ್ಕೊಬೇಕಿದು?
ಆಯ್ತಾ? ಇಲ್ಲಿ ಹಿಂದೆಗಡೆ ಬ್ಯಾಟ್ರಿ ಇದೆ, ಗಾಳಿ ಆನ್ ಮಾಡಿದ್ರೆ ಗಾಳಿ ಬರುತ್ತೆ.
ಗಾಳಿ ಬಂದ ನೀವೇ ಎಕ್ಸ್ಪ್ಲೈನ್ ಮಾಡ್ತೀರಾ ಬಂದು?
ಸೇಮ್ ಈ ಥರ ಸಿಕ್ಸ್ ಸಿಕ್ಸ್ ವೋಲ್ಟ್ ಬ್ಯಾಟ್ರಿ ಅದ್ರೊಳಗಡೆ ಇರುತ್ತೆ, ಈ ಥರ ಸಿಕ್ಸ್ ವೋಲ್ಟ್ ಬ್ಯಾಟ್ರಿ.
ಓಕೆ, ಹಾಂ ಹಾಂ
ನಾನು ಉದಾಹರಣೆಗೆ ಇನ್ನು ನಮ್ದು ಎರಡನೇ ಎರಡನೇ ಮಾಡಲ್ ತೋರಿಸ್ತೀನಿ ಈಗ ನಿಮಗೆ
ಹಾಂ ಹೇಳಿ ಸರ್.
ಸರ್. ಇದು ನಮ್ದು ಸ್ಟೀಲ್ ಮಾಡಲ್ಲು.
ಓಕೆ,
ಈಗ ನಾವೇನ್ ಮಾಡಿದೀವಿ ಅಂದ್ರೆ ಇದಕ್ಕೂ ಕೂಡ ಕಮರ್ಷಿಯಲ್ ಮಾಡಿದೀವಿ ಮುಂಚೆ, ಈಗ ಡೊಮೆಸ್ಟಿಕ್ ಕೂಡ ಮಾಡಿದೀವಿ.
ಹ್ಞೂ
ಬರೀ ಇನ್ನರ್ ಚೇಂಬರ್ ಮಾತ್ರ ತಗೊಂಡೋಗಿ ಈಚೆ ಚೆಲ್ಬಿಡಂಗೆ, ಬೂದಿನ ಚೆಲ್ಬಿಟ್ಟು ಕೆಂಡ ಬೂದಿ ಎಲ್ಲ ಈಚೆ ಚೆಲ್ಬಿಟ್ಟು ಹಿಂಗೆ ಈಚೆ ಮಾಡ್ಬಿಡೋದು.
ಏನದು ಬೂದಿನಾ? ಓಕೆ, ಓ ಫೈನ್. ಹಾಂ ಹಾಂ
ಆಯ್ತಾ? ಇದು ಒಂದು ಹೊಸ ಮಾಡಲು. ಮತ್ತೆ ಇಲ್ಲಿ ಪಟ್ಟಿ ಕಟ್ಸಿದೀವಿ, ತಿರ್ಗಾ ಒಂದು ಸ್ಟೀಲ್ ಪಟ್ಟಿ ಕಟ್ಸಿದೀವಿ, ಟೂ ಎಮ್ ಎಂ ಶೀಟ್ ಹಾಕಿ, ಇಲ್ಲಿ ತೂತು ಬೀಳಬಾರ್ದು ಅಂತ.
ಹಾಂ ಓಕೆ, ಸೂಪರ್ ಸೂಪರ್.
ಈಗ ಇದರಲ್ಲಿ ನೀವು ಐವತ್ತು ಲೀಟರ್ ನೀರು ಕಾಯಿಸ್ಬೋದು, ಮತ್ತೆ ಹತ್ತು ಕೆಜಿ ಗಂಟ ರೈಸ್ ಮಾಡ್ಬೋದು. ಯಾರು ಹೊರಗಡೆ ಗೋಬಿ ಮಾಡ್ಕೋತೀವಿ ಅಂದ್ರೆ ಹತ್ತು ಕೆಜಿ ಗೋಬಿ ಮಾಡ್ಕೋತೀನಿ ಅಂದ್ರೆ ಇಪ್ಪತ್ತು ಲೀಟರ್ ಆಯಿಲ್ ಹಾಕ್ಬಿಟ್ಟು ಗೋಬಿ ಮಾಡ್ಬೋದು.
ಹಾಂ ಹಾಂ ಇದು ಹೋಟೆಲ್ ಬಳಕೆಗೂ?
ಇದಕ್ಕೆ ಒನ್ ಇಯರ್ ವಾರಂಟಿ ಕೊಡ್ತೀವಿ.
ಹಾಂ,
ಮಿನಿ ಹೋಟೆಲ್ ಕೂಡ ಆಗುತ್ತೆ, ಮಿನಿ ಹೋಟೆಲ್ಗೂ ಕೂಡ ಆಗುತ್ತೆ,
ಅದೇ ಅದೇ ಹೋಟೆಲ್ ಬಳಕೆಗೆ ತುಂಬ ಯೂಸ್ ಆಗುತ್ತೆ.
ಮತ್ತೆ ಇದು ಮನೆಗೂ ಕೂಡ ಆಗುತ್ತೆ.
ಓಕೆ ಸೂಪರ್.
ಇದು ಮನೆಗೆ ಪ್ಲಸ್ ಹೋಟೆಲ್ಗೆ.
ಹಾಂ, ಹೋಟೆಲ್ ಎರಡಕ್ಕೂ ಆಗುತ್ತೆ.
ಈ ಬ್ಯಾಟ್ರಿ ಇದೆಯಲ್ಲ, ಟೂ ಅವರ್ಸ್ ನಮ್ಮ ಅಡಾಪ್ಟರಿಂದ ಚಾರ್ಜ್ ಮಾಡಿದ್ರೆ ಟೆನ್ ಡೇಸ್ ಬರುತ್ತೆ.
ಹಾಂ, ಈ ಬ್ಯಾಟ್ರಿ ಏನಾದರೂ ಇದಾಗ್ಬಿಟ್ರೆ ಸರ್?
ಇಲ್ಲಿ ನೋಡಿ ತೋರಿಸ್ತೀನಿ, ಬ್ಯಾಟ್ರಿ ಏನಾಗಲ್ಲ, ಎರಡು ವರ್ಷ ಬಾಳಿಕೆ ಬರುತ್ತೆ.
ಎರಡು ವರ್ಷ ಅಲ್ಲ, ಬ್ಯಾಟ್ರಿ ಸ್ಪೇರ್ ಸಿಗುತ್ತಾ?
ನೋಡಿ ಎಲ್ಲ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ನೋಡಿ ಇಲ್ಲಿ ಆನ್ ಮಾಡಿದ್ರೆ ಗಾಳಿ ಬರುತ್ತೆ ನೋಡಿ, ಹಿಂಗೆ ತಿರುಗ್ತಾ ಇದೆಯಾ?
ಓಕೆ, ಹಾಂ ಹಾಂ ಓ ಸೂಪರ್ ಸೂಪರ್. ಹೌದು,
ಇದೇ ನಿಮ್ಗೆ ಗಾಳಿನೇ ಕೆಲಸ ಮಾಡೋದು.
ಹಾಂ, ಈ ಗಾಳಿ ಮೂವ್ ಮಾಡಿ ಓಕೆ, ಆ ಸೌದೆ ಉರಿಯೋದಕ್ಕೆ ಸಹಾಯ ಆಯ್ತದೆ.
ಈ ಗಾಳಿ ಇಲ್ಲಿ ಒಳಗಡೆ ಬರುತ್ತೆ. ನಾವು ಇಲ್ಲಿ ಪಾತ್ರೆ ಇಟ್ಟಿರ್ತೀವಿ, ಸಹಾಯ ಆಗುತ್ತೆ.
ಎಸ್, ಹೌದು ಹೌದು.
ಈಚೆ ಎಳಿತೀವಿ, ಸೌದೆ ಹಾಕ್ತೀವಿ, ಒಳಗೆ ತಳ್ತೀವಿ.
ಓಕೆ ಫೈನ್.
ಆಯ್ತಾ?
ಹಾಂ
ಅದು ಬಿಟ್ರೆ ನಮಗೆ twenty five K G same ಮಾಡಲ್ಲು. ಇದಕ್ಕೆ ಇದಕ್ಕೂ ಅದೇ ಥರ ಮಾಡಿದ್ದೀವಿ, ಕೆಂಡ ಈಚುತ್ತೆ ಅಲ್ಲಂಗೆ. ಮತ್ತೆ ಇದ್ರದ್ದು ಗ್ರೇಡ್ ವೈಸ್ ಕೇಳಿದ್ರೆ ತ್ರೀ ಜೀರೋ ಫೋರು ಮತ್ತೆ ಟೂ ಎಮ್ ಎಮ್ ಥಿಕ್ನೆಸ್ ಇರುತ್ತೆ ಇದು, sorry two point five M M thickness ಇರುತ್ತೆ ಇದು, ಆಯ್ತಾ?
ಹ್ಞೂ ಓಕೆ ಫೈನ್. ಹಾಂ
ಅದು one point five M M thickness ಇರುತ್ತೆ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದ್ರ ಹಿಂದಗಡೆ ಮೋಟ್ರ್ ಎಲ್ಲ ನಿಮಗೆ ದಪ್ಪ ಮೋಟ್ರ್ ಕೊಟ್ಟಿರ್ತೀವಿ.
ಅಂದರೆ ಇದು ವೀಲ್ ಎಳ್ಕೊಂಬೋದಾ?
ಇದು ವೀಲ್ ಇದೆ, ಕಬ್ಬಣದ ವೀಲ್ಗಳು, ಎಲ್ಲಿ ಬೇಕಾದ್ರೆ ಎಳಿಬೋದು.
ಎಲ್ಲಿ ಬೇಕಾದ್ರೆ ಎಳಿಬೋದು. Super super. ಹಾಂ ಹಾಂ
ಕಬ್ಬಣದ ವೀಲ್ ಐತೆ ಐತೆ. ಮತ್ತೆ ಇದು ಸೆವೆನ್ ಸೆವೆನ್ ಫೈವ್ ಮೋಟ್ರ್ ಅಂತೇಳಿ.
ಹಾಂ ಹಾಂ ಹಾಂ
ಆಮೇಲೆ ಒಳಗಡೆ ಐದು ಇಂಚ್ ಇರುತ್ತೆ ಫ್ಯಾನು. ಫ್ಯಾನ್ ನೋಡಿ ಐದು ಇಂಚ್ ಇದೆ, ಫ್ಯಾನ್ ಐದು ಇಂಚ್ ಇದೆ.
ಎಸ್ ಎಸ್ ನೋಡಿದೆ. ಓಕೆ,
ಇದಕ್ಕೂ ಅಷ್ಟೇ ಅದಕ್ಕೂ ಅಷ್ಟೇ ಕಮರ್ಷಿಯಲ್ಗೆ. ಸರ್ ಇದು Fifty K G capacity.
ಸ್ಟಾರ್ಟ್ ಮಾಡಿ. Okay, ಹೌದು ಹೌದು.
ಅದೇ ನಿಮ್ಗೆ ಹೋಟ್ಲಲ್ಲಿ ತೋರಿಸಿದ್ನಲ್ಲ ಅದು, ಹಾಂ ಅದು ಇದೇ ಇದ್ದಿದ್ದು ತೋರಿಸ್ತೀನಿ.
ಇದೇನಾ ಅಲ್ಲಿದ್ದದ್ದು? ಹಾಂ ಹಾಂ ಹಾಂ.
ಇದಕ್ಕೆ ನೋಡಿ ಆರು ವೀಲ್ ಇರುತ್ತೆ ಕೆಳಗಡೆ, ಕೆಳಗಡೆ ಆರು ವೀಲ್ ಇರುತ್ತೆ, ತೋರಿಸ್ತೀನಿ ನೋಡಿ, ಆರು ವೀಲ್ ಇರುತ್ತೆ, ಆಯ್ತಾ?
ಓ ಫೈನ್. ಓಕೆ ಫೈನ್. ಹ್ಞೂ
ಇದಕ್ಕೂ ಅಷ್ಟೇ ಇನ್ನರ್ ಚೇಂಬರ್ ಎಲ್ಲ ತೊಗೊಂಡೋಗಿ ಚೆನ್ನಾಗಿ ಮಾಡಿದ್ದೀನಿ.
ಅಂದರೆ
ಇದು one three point three M M sorry three point five M M thickness ಇರುತ್ತೆ.
ಸೂಪರ್ ಸರ್, ಸೂಪರ್.
ಈ ಥಿಕ್ನೆಸ್ ಬಂದು three point five M M thickness ಇರುತ್ತೆ.
ಓಕೆ. ಹಾಂ ಹಾಂ
Three zero four grade. ಸರ್ ಸಾಕಷ್ಟು ಜನ ಯಾಕೆ ಸರ್ ನೀವು ತಮಿಳ್ನಾಡಿಗೆಲ್ಲ ಹೋಗಿಲ್ಲ, ಇನ್ನೂ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ, ಆಂಧ್ರಕ್ಕೆ ಬಂದಿಲ್ಲ?
ಹಾಂ ಹಾಂ ಹಾಂ.
ಯಾಕೆ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಕೊಡೋಕ್ಕಾಗ್ತಿಲ್ಲ.
ಓ ಆ ಥರ.
ಹಾಂ, ಅಲ್ಲಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಫ್ಯಾಕ್ಟ್ರಿಗಳು ಮಾಡ್ಬಿಟ್ಟವ್ರೆ.
ಹೌದು ಹೌದು ಹೌದು.
ಪಾಪ ಅವ್ರಿಗೆ ಸೇಲ್ಸ್ ಇಲ್ಲ, ಅವ್ರ ಕಷ್ಟ ಅವ್ರಿಗೆ ಗೊತ್ತು.
ಹಾಂ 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 ಹಾಂ
ನಮಗೆ ಅಲ್ಲೋಗಿ ಮಾಡೋಕ್ಕೆ ನಮಗೆ ಪುರ್ಸತ್ತಿಲ್ಲ, ಇಲ್ಲಿ ಇಲ್ಲೇ ಕೆಲಸ ನಮಗೆ ಸಿಕ್ಕಾಪಟ್ಟೆ ಇದೆ.
ಹಾಂ ಇಲ್ಲೇ ಕೆಲಸ. ಹೌದು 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 ಸರ್. ಈಗ ನಮ್ಗೇನು ಗೊತ್ತಾ, ಈಗ ಇದ್ರದ್ದು ಒಂದು ಏನು ಸೈಜ್ ಏನಿದೆ ಅದ್ರ ಬಗ್ಗೆ ಮಾಹಿತಿ ಕೊಟ್ರಿ, ಹಾಗೆ ಇದ್ರ ಒಂದು ಬೆಲೆ, ಇದ್ರ ನಿಖರ ಇದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಮಾಡಿಬಿಡಿ.
ಹೇಳ್ತೀನಿ ಹೇಳ್ತೀನಿ ಎಲ್ಲಾನು ಒಂದ್ ಕಡೆಯಿಂದ ಹೇಳ್ತೀನಿ ನೋಡಿ.
ಹ್ಞೂ
ಇದು ನಿಮಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಅಂತ ಹೇಳಿದೆ ಅಲ್ವೇ, ಇದು ನಿಮಗೆ ಮುನ್ನೂರು ರೂಪಾಯಿ ಕಡಿಮೆ ಆಗುತ್ತೆ.
ಎರಡು ಸಾವಿರದ ಎಂಟುನೂರು. ಓಕೆ, ಮುನ್ನೂರು ರೂಪಾಯಿ ಲೆಸ್ ಮಾಡ್ತೀರಾ?
ಇದು ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಅಂತ ಹೇಳಿದ್ವಿ, ಏಳ್ನೂರ ಐವತ್ತು ರೂಪಾಯಿ ಅಂತ ಹೇಳಿದ್ದೀನಿ.
ಹ್ಞೂ ಇನ್ನೂರು.
ಇದಕ್ಕೆ ಇನ್ನೂರು ರೂಪಾಯಿ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ,
ಇದಕ್ಕೆ ಒಂಬತ್ತುವರೆ ಸಾವಿರ ಕಮ್ಮಿ ಇಲ್ಲ. ಇದಕ್ಕೆ ಹದಿನಾರು ಸಾವಿರದ ಎಂಟುನೂರು, ಇದಕ್ಕೂ ಕಮ್ಮಿ ಇಲ್ಲ, ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ. ಅಂದರೆ ಇದು ಮನೆ ಯೂಸ್ಗೆ ನೋಡಿದೆ ಬೆಸ್ಟು ಅಂತೀರ.
ಇದು ಮನೆ ಯೂಸ್ಗೆ, ಇದು ಇದು ಮನೆ ಯೂಸ್ಗೆ, ಎರಡು ಮನೆ ಯೂಸ್ಗೆ.
ಅವೆರಡು ಯೂಸ್ ಮಾಡ್ಕೊಬೋದು.
ಮತ್ತೆ ನಾ
ಈ ಇವೆರಡರಲ್ಲಿ ವ್ಯತ್ಯಾಸ ಏನು ಸರ್ ಇವೆರಡರಲ್ಲಿ?
ಸರ್ ವ್ಯತ್ಯಾಸ ಅಂದರೆ ಇದು ಕಬ್ಬಣದ್ದು, ಇದು steel, three zero four steel.
ಹಾಂ ಓಕೆ. ಹಾಂ Steel. ಹಾಂ ಹಾಂ ಹಾಂ.
ಹೌದು ಸರ್,
ಒಟ್ಟು ಎಲ್ಲ ಒಂದು ಒಳ್ಳೆ ಥಿಕ್ನೆಸ್ ಹಾಕಿ ಮಾಡಿರ್ತಕ್ಕಂಥ ಒಂದು.
ಒಳ್ಳೆ ಥಿಕ್ನೆಸ್ ಹಾಕಿ one point five M thickness, one year warranty ಕೊಡ್ತೀವಿ.
Okay okay. ಏನಾದರೂ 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 ಇಲ್ಲಿಗೆ ಬಂದಂಥವ್ರಿಗೆ ಗ್ರಾಹಕರಿಗೆ ಏನಾದ್ರು ಕಡಿಮೆ ಮಾಡಿ ಇನ್ನುವೇ?
ಹೋಟ್ಲಿಗೂ ಕೂಡ ಬಳಸಿದ್ರು ಹೋಟ್ಲಿಗೂ ಇಲ್ಲ ಸರ್, ಇದಕ್ಕಾಗಲ್ಲ, ಫಿಕ್ಸೇಬಲ್ ರೇಟು.
ಇಲ್ಲ, ಫಿಕ್ಸೇಬಲ್ ರೇಟು. ಇದನ್ನು ಒಂದು ಡೆಲಿವರಿ ಕೊಡೋಕ್ಕಾಗತ್ತಾ?
ಹಾಂ, ನಾನು we are L transport ಮುಖಾಂತರ ಯಾವ ಊರಲ್ಲಿ ನೀವು ಇದ್ದೀರೋ ಆ ಊರಿಗೆ ನೀವು ಫೋ ಕರೆ ಮಾಡಿ ನನಗೆ ತಿಳಿಸಿದಾಗ ನಾವು ಈ ಥರ ಜಿ ಎಸ್ ಟಿ ಬಿಲ್ ಬರೆದ್ಬಿಟ್ಟು, ಬಿಲ್ ಇದೆ, ಬಿಲ್ ಬರೆದ್ಬಿಟ್ಟು ನಿಮ್ಗೆ ವಾಟ್ಸಪ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹಾಂ
ಆನಂತರ ನೀವು ಫೋನ್ಪೇ ಗೂಗಲ್ ಪೇ ಏನಾದ್ರು ಮಾಡಿದ್ರೆ ನಾವು ನಿಮ್ಮ ಊರಿಗೆ we are L transport ಮುಖಾಂತರ ಕಳಿಸ್ತೀವಿ. ಅಲ್ಲಿ ಬಂದಾಗ ನೂರು ರೂಪಾಯಿ ಡೆಲಿವರಿ ಚಾರ್ಜ್ ಕೊಟ್ಟು ನೀವು ತೊಗೋಬೇಕು.
ಓಕೆ. ನಿಮಗೇನು ದೂರವಾಣಿ ಸಂಖ್ಯೆ ಹಾಕಿದ್ರೆ ಸಾಕು.
ಸಾಕು ಸಾಕು.
ನಿಮ್ಮ ದೂರವಾಣಿ ಸಂಖ್ಯೆ ಕರೆ ಮಾಡಿದ್ರೆ
ಮತ್ತು ಅಡ್ರೆಸ್ಸು. ಮತ್ತು ಇದು ನೋಡಿ, ನಮ್ಮದು ಕಡಿಯ ರುಬ್ಬ ಕಲ್ಲು, ಇದು ಮಂಗಳೂರು ಮೇಡ್ ಅಂತ ಹೇಳ್ತಾರೆ.
ಓಕೆ. ಹಾಂ, ಮಂಗಳೂರು ಮೇಡು. ಹಾಂ, ಸೂಪರ್.
ಆ ಸೈಡೆಲ್ಲ ಉಪಯೋಗಿಸ್ತಾ ಇದ್ರು ಜಾಸ್ತಿ. ಇದು ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಇಪ್ಪತ್ತೈದು. ಹಾಂ ಹಾಂ.
ಇದು ಮನೆಗೆ one K G capacity.
One K G capacity.
ಹೌದು,
Okay sir, ನಿಮ್ಮನ್ನ ಸಂಪರ್ಕ ಮಾಡಲು ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಅಳವಡಿಸಿ ಸೊ ನಾವೊಂದು ಪೋಸ್ಟ್ ಮಾಡ್ತೀವಿ ಸರ್.
ಮತ್ತೆ ಜಸ್ಟಿಸ್ ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ನಿನ್ನೆ
ಹ್ಞೂ ಬನ್ನಿ, ಈ ಕಡೆ ಬನ್ನಿ ಸರ್.
ಸುಮ್ಮನೆ ಉದಾಹರಣೆ ಕೊಡ್ತೀನಿ ನಿಮ್ಗೆ.
ಓಕೆ.
ಜಸ್ಟಿಸ್ ನಾರಾಯಣ ಸ್ವಾಮಿ ಅಂದ್ಬಿಟ್ಟು ಜಡ್ಜು, ಹೈಕೋರ್ಟ್ ಜಡ್ಜು ಅವರು, ಅವರ ಮನೆಯವರು ಅವರು ಇಬ್ರು ಬಂದು, ಅವ್ರ ಗನ್ಮ್ಯಾನು ಪೊಲೀಸವರು ಎಲ್ಲರೂ ಬಂದಿದ್ರು.
ಹಾಂ, ಫೈನ್ ಫೈನ್ ಸರ್. ಹಾಂ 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 ಹಾಂ
ಅವ್ರ ಜೊತೆ ಬಂದು ನೋಡಿ ನಿನ್ನೆ ತಗೊಂಡಿರೋದು, ತಾರೀಕು ಎಷ್ಟು ನೋಡಿ, ಹದಿಮೂರು.
ಹದಿಮೂರು ನಾಲ್ಕು, ಹೌದು. ಹಾಂ ಹ್ಞೂ ಹ್ಞೂ
ನಿನ್ನೆ ನಿನ್ನೆ ಪರ್ಚೇಸ್ ಮಾಡಿದ್ರು ಎರಡು ಸ್ಟವ್, ಅದೇ ಎರಡು ಸಾವಿರ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತ ಹೇಳಿದ್ನಲ್ಲ, ಅದನ್ನ ಎರಡು ಪರ್ಚೇಸ್ ಮಾಡಿದ್ರು ಒಂಬತ್ತು ಸಾವಿರ ರೂಪಾಯಿ ಆಯ್ತು.
ಹ್ಞೂ ಖಂಡಿತ ಖಂಡಿತ. ಹಾಂ,
ಇಲ್ಲಿ ಬಿಲ್ ಹಾಕಿದ್ದೀನಿ, ಅವ್ರಿಗೆ ಡೆಲಿವರಿನೂ ಕೊಟ್ಟಿದ್ದೀನಿ.
ಫೈನ್ ಸರ್, ಒಳ್ಳೆಯದು ಸರ್, ಒಳ್ಳೆಯದು.
ಬೆಂಗಳೂರು ಸಹಕಾರ ನಗರ, ಬೆಂಗಳೂರು ಐತೆ.
ಮತ್ತೆ ಇನ್ಯಾರು ಸಹಕಾರ ನಗರ. ಓಕೆ,
ಇಂಥವ್ರು ಸುಮಾರು ಜನ ಇದ್ದಾರೆ.
ಸುಮಾರು ಜನ ಬಂದಿದ್ದಾರೆ.
ಅಯ್ಯೋ, ಅದು ಸುಮ್ಮನೆ ಒಂದು ಎಗ್ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ.
ಹಾಂ,
ನಮ್ಮ ಶಿವ್ ಶಿವಕುಮಾರ್ ಸ್ವಾಮೀಜಿಗಳಿದಾರಲ್ಲ ಸಿದ್ಧಗಂಗಾ ಮಠ, ಈಗ್ಲೂ ಅವರು ನಮ್ಮ ಒಲೆಯಲ್ಲೇ ಅಡುಗೆ ಮಾಡಿ ಊಟ ಮಾಡೋದು.
ಸಿದ್ಧಗಂಗಾ ಮಠ ಹೇಳಿ. ಹಾಂ ಹಾಂ ಫೈನ್ ಸರ್, ಫೈನ್ ಫೈನ್.
ಅದಲ್ಲದೆ ಬುದ್ಧಿಯವರು, ಚಿಕ್ಕ ಬುದ್ಧಿಯವರು,
ಬುದ್ಧಿಯವರಾ? ಓ ಫೈನ್. ಈ ಲಾಸ್ಟ್ ಟೈಮ್ ವೀಡಿಯೋ ಮಾಡಿದೆ ಅಲ್ಲಿ ಗುರು ಮಠ, ಅಲ್ಲಿ ಬಂದಿದ್ರು ಸ ಚಿಕ್ಕ ಬುದ್ಧಿಯವ್ರು ಬಂದಿದ್ರು, ವೀಡಿಯೋ ಮಾಡಿದ್ದೆ.
ಹೌದೌದು, ಹಾಂ ಹಾಂ ಅವ್ರಿಗೂ ನಮ್ಮ ಪರಿಚಯ ಇದೆ.
ಹೇಳಿ ಸರ್. ಹಾಂ,
ಅದಾದ್ಮೇಲೆ ನಮ್ಮ ಸಂಡೂರು ಶಾಸಕರು ಅನಿಲ್ ಲಾಡು ಅವ್ರಿಗೆ ಕೊಟ್ಟಿದ್ದೀವಿ.
ಅದ್ಭುತ ಸರ್, ಅದ್ಭುತ.
ಮತ್ತೆ ನಮ್ಮ ಶಿವರಾಜ್ ಕುಮಾರ್ ಮಾಯದ ಈಗ ಎಜುಕೇಶನ್ ಮಿನಿಸ್ಟರ್ ಆಗಿದಾರಲ್ಲ, ಏನೇ ಅವ್ರದ್ದು, ಮಧು ಬಂಗಾರಪ್ಪ ಮಧು ಬಂಗಾರಪ್ಪ ಅವರು, ಅವ್ರಿಗೆ ಕೊಟ್ಟಿದ್ದೀವಿ.
ಹೌದು ಹೌದು, ಹಾಂ ಹೌದು, ಹಾಂ
ಹೋಟೆಲ್ಗಳಿಗೂ ಕೊಟ್ಟಿದ್ದೀವಿ. ಇಲ್ಲಿ ಅನ್ನಪೂರ್ಣ ಕ್ಯಾಂಟೀನ್ ಅಂತ ಇದೆ.
ಹ್ಞೂ
ಉದಾಹರಣೆಗೆ ನಮ್ಮ ಸೌದೆ ಅವರು ಕೂಡ ಬಂದಿದ್ದಾರೆ, ತಬ್ರೇಜ್ ಅಂತ ಹೇಳ್ಬಿಟ್ಟು.
ಹ್ಞೂ ಓಕೆ.
ಇವರೇ ಅವ್ರಿಗೆಲ್ಲ ಸೌದೆ ಕೊಡೋದು ನಮ್ಮ ಮೈಸೂರು.
ಓ, ಸೌದೆ ಕೊಡೋದ ಸರ್ ನೀವು?
ಹೌದು ಸರ್,
Super super sir, super. ಸೌದೆ ಇದೆಯಾ?
ಹೌದಾ ಸರ್, ಇದೆ ಸರ್.
ಅದೇ ನೋಡಿ ಅಲ್ಲಿದೆ, ತೋರಿಸ್ತಾರೆ.
ಓಕೆ, ಬನ್ನಿ ಸರ್ ನೋಡೋಣ.
ಯಾರು ನಾವು ತಗೊಂಡು ಹೋಗ್ತೀವಿ ಅನ್ನೋರ್ಗೆ
ಚಕ್ಕೆಗಳು ಬರ್ತದೆ ಸಂಸಾರ.
ಹಾಂ ಹಾಂ ಹಾಂ
ಸೌದೆ ಕೂಡ ಕೊಡ್ತೀವಿ. ನಮ್ಮ ತಬ್ರೇಜ್ ಬೈ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್,
ಈ ಮೈಸೂರವ್ರಿಗೆ ನಿಯರೆಸ್ಟ್ ಇಲ್ಲಿರೋರಿಗೆ ಸೌದೆ ಡೆಲಿವರಿ ಕೊಡ್ತೀರಾ?
ಇಲ್ಲಿರೋರ್ಗೆ ಡೆಲಿವರಿ ಕೊಡ್ತೀವಿ.
ಹಾಂ ಸರ್, on the spot delivery ಇಡಿಸ್ತೀವಿ.
Super sir, super. ಹಾಂ ಹಾಂ
ಇದು ಒಂದು ಮೂಟೆಗೆ ಎಷ್ಟಾಗುತ್ತೆ ಅಂತ ಹೇಳ್ಬಿಡಿ.
ಒಂದು ಮೂಟೆಗೆ ಕೆ ಜಿಗೆ ಐದು ರೂಪಾಯಿ ಸರ್.
ಹಾಂ,
ಇದು ಕೆ ಜಿಗೆ ಐದು ರೂಪಾಯಿ, ಕೆ ಜಿ ಲೆಕ್ಕನ ಡೆಲಿವರಿ.
ಕೆ ಜಿಗೆ ಐದು ರೂಪಾಯಿ. ಓಕೆ, ಇಲ್ಲ ವೇಸ್ಟೇಜು. ಹಾಂ, ಏನು ಈ ಫರ್ನಿಚರ್ ಅಂಗಡಿಗಳಲ್ಲಿ ಮತ್ತು ಏನು ಪ್ಲೇನಿಂಗ್ ಮಿಷಿನು ಮತ್ತು ಕಟಿಂಗ್ ಮಿಷಿನು ಅಲ್ವರಾ?
ಹೌದು, ಗೊಬ್ಬರಿ ಮರದು ಒಳ್ಳೆ ಕಾವು ಬರ್ತದೆ. ಹೌದು ಹೌದು ಹೌದು. ಅದು ಹೌದು, ಮಂಚೆ ಸೋಫಾ ಮಾಡ್ತಾರಲ್ಲ, ಅದರದ್ದು ಕಟ್ ಪೀಸ್ ಇದು ವೇಸ್ಟೇಜ್.
ಓ super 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 sir, super.
ಒಳ್ಳೆ ಮೈಲೇಜ್ ಇದು.
ಹಾಂ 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 ಇದು ಬಹುಶಃ ಇದು ಏನು ಈ ಉರುವಲ್ಲಿ ಏನಿದೆ ಈ ಸೌದೆಗಳು ವ್ಯಯವಾಗದಂತೆ ಯೂಸ್ ಮಾಡ್ಕೊಳ್ಳೋಕ್ಕೂ ಸದುಪಯೋಗ ಆಗುತ್ತೆ.
ಹಾಂ,
ಹಾಂ, thank you sir, thank you.
ಹೌದು ಹೌದು,
ನಾವು ಇವ್ರಿಗೆ ನಾಲ್ಕು ವರ್ಷದಿಂದ ಬಿಸ್ನೆಸ್ ಕೊಟ್ಟಿರೋದ್ರಿಂದ
ಹಾಂ
ಕೊಡ್ತಾ ಇದ್ದಾರೆ ಪಾಪ,
ಹಾಂ
ಇವ್ರಿಗೂ ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ.
ಕೊಡ್ತಾ ಇದ್ದಾರೆ.
ಈ ಪರವಾಗಿಲ್ಲ ಸರ್, ಜೀವನ ಕಂಡುಕೊಂಡಿದ್ದಾರೆ ಇದರಿಂದ.
ಹೌದು ಸರ್, ಪರವಾಗಿಲ್ಲ. ಹೌದು ಸರ್, ಖಂಡಿತ.
ಏಯ್ ಸೂಪರ್ ಸರ್, ಸೂಪರ್.
ಕೆ ಜಿ
ಈಗ ಐನೂರು ರೂಪಾಯಿ
ಅಂದ್ರೆ ಅಂದರೆ ನಾವು ಗ್ಯಾಸ್ ಲೆಕ್ಕ ಹಾಕೊಂಡ್ರೆ ಇದು ಬೆಸ್ಟು ಅಲ್ವರಾ?
ಸರ್. ಈಗ ನೋಡಿ ಗ್ಯಾಸ್ ಬಳಸ್ತಾ ಇದೀವಿ.
ಹ್ಞೂ,
ನೀವು ಹೋಟ್ಲಲ್ಲೇ ಕೇಳಿದ್ರಲ್ಲ, ಒಂದು ದಿವ್ಸಕ್ಕೆ ಒಂದು ಸಿಲಿಂಡರ್ ಖರ್ಚಾಯ್ತೈತೆ ಅಂದ್ರೆ ಇವತ್ತೊಂದು ದಿವಸ ಖರ್ಚಾಗೋದು ಬರೀ ನೂರು ರೂಪಾಯಿ,
ಗೊತ್ತಾಯ್ತು ಗೊತ್ತಾಯ್ತು.
ಅಷ್ಟೇ.
ಹೌದು ಹೌದು ಹೌದು.
ಒಂಬೈನೂರು ರೂಪಾಯಿ ದುಡ್ಡು ಉಳಿತಾಯ.
ಒಳ್ಳೆ ಸೇವಿಂಗ್ ಐತೆ.
ಅದನ್ನ ಮುನ್ನೂರು ದಿನಕ್ಕೆ ಲೆಕ್ಕ ಹಾಕೊಳ್ಳಿ, ಮೂರು ಲಕ್ಷ ಚಿಲ್ಲರೆ ಆಯ್ತು.
ಸೂಪರ್ ಸರ್. ಹಾಂ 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 ಒಳ್ಳೆ. ಆಮೇಲೆ ಇನ್ನೊಂದು ಸರ್, ಈ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಆರೋಗ್ಯ ಇಂಪಾರ್ಟೆಂಟು
ಆರೋಗ್ಯ ಇಂಪಾರ್ಟೆಂಟ್.
ಆರೋಗ್ಯ ಇಂಪಾರ್ಟೆಂಟ್. ಹೌದು.
ಅಲ್ವರಾ? ಹಾಂ, ಅದು ಬಹಳ ಮುಖ್ಯವಾಗಿರುತ್ತೆ.
ಇಳಿಸ್ಬಿಡಿ ನೀವು.
ಬಂಧುಗಳೇ, ಈಗಾಗಲೇ ನಮ್ಮ ಏನು ಸೂರ್ಯ ಈ ಒಂದು ಸೌದೆ ಒಲೆ ಮಾಲೀಕರು ಭಾನುಪ್ರಕಾಶ್ರವರು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿರ್ತಾರೆ. ಈಗಾಗಲೇ ತಾವು ವೀಕ್ಷಣೆ ಮಾಡಿರ್ತೀರ. ಸೊ ನಾವು ಇಲ್ಲಿ ತನಕ ಯಾವುದೇ ತರಹದ ವಿಡಿಯೋಗಳನ್ನು ನಾವು ಪ್ರಮೋಷನ್ ಅಂತ ಮಾಡಿಲ್ಲ. ಯಾಕೆಂತಂದರೆ ಸೊ ನಾವು ಜನಗಳನ್ನು ದಾರಿ ತಪ್ಪತಕ್ಕಂಥ ಕೆಲಸ ಮಾಡಬಾರ್ದು. ಸೊ ನಮಗೆ ಸಾಕಷ್ಟು ಜನ ಕರೆ ಮಾಡಿದ್ದಾರೆ ಬಂಧುಗಳೇ, ಸಾಕಷ್ಟು ಜನ ಕರೆ ಮಾಡಿ ನಮಗೆ ಏನೋ ಈ ಆನ್ಲೈನ್ ಬೆಡ್ಡಿಂಗ್ ಏನು ಬೆಡ್ಡಿಂಗ್ ಆ್ಯಪ್ ಪ್ರಮೋಷನ್ಗೆ ಅಂತಂದ್ಬಿಟ್ಟು ಸಾಕಷ್ಟು ಜನ ದೂರವಾಣಿ ಕರೆ ಮಾಡಿದ್ದಾರೆ ನಮಗೆ. ಆದರೆ ನಾವು ಜನರನ್ನು, ಅದರಲ್ಲೂ ವಿಶೇಷವಾಗಿ ನಮ್ಮ ಚಂದಾದಾರರು ಇವತ್ತು ನಮಗೇನೋ ಒಂದು ಪ್ರೋತ್ಸಾಹ ಬೆಂಬಲವನ್ನು ನೀಡಿ ನಮ್ಮನ್ನು ಬೆಳೆಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಉಪಯೋಗವಾಗ್ತಕ್ಕಂಥ ಮಾಹಿತಿಗಳನ್ನು ನೀಡಬೇಕು. ಸೊ ಅದನ್ನೆಲ್ಲ ಗಮನಿಸೋದಾದರೆ ಸೊ ಆರೋಗ್ಯದ ದೃಷ್ಟಿಯಿಂದ ಏನು ಈ ಒಂದು ಸೌದೆ ಒಲೆ ಸೌದೆ ಒಲೆ ತುಂಬ ತುಂಬಾ ಉಪಯುಕ್ತವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಒಂದು ಉತ್ತಮವಾದ ಮಾಹಿತಿಯನ್ನು ನಮ್ಮೆಲ್ಲ ಫೇಸ್ಬುಕ್ ಪೇಜ್ನ ಚಂದಾದಾರರಿಗೆ ಮತ್ತು ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಸಮರ್ಪಣೆಯನ್ನು ಮಾಡಿರ್ತೀನಿ. ದಯವಿಟ್ಟು ಏನು ಈ ಒಂದು ವಿಡಿಯೋನ ವೀಕ್ಷಣೆ ಮಾಡಿದಂಥವರು ದಯವಿಟ್ಟು ಒಮ್ಮೆ ಇವರ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮೂಲಕ ಇದರ ಒಂದು ಸದುಪಯೋಗ ಬೇಕಿದ್ದಲ್ಲಿ ಸಂಪರ್ಕಿಸಿ. ಆರೋಗ್ಯದ ದೃಷ್ಟಿಯಿಂದ ಇದು ಬೆಟರ್ ಆ್ಯಂಡ್ ಗುಡ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಏನು ಈ ಒಂದು ಸೌದೆ ಒಲೆಯ ಸದುಪಯೋಗವನ್ನು ಪಡೀರಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸರ್ ಸರ್ ಈಗ ಏನು ಏನು ಗೊತ್ತಾ, ಇದು ಬಳಕೆ ಮಾಡ್ತಾ ಇರ್ತಾರೆ.
ಹ್ಞೂ
ಒಂದು ವೇಳೆ ಏನಾದ್ರು ವ್ಯತ್ಯಾಸ ಆದರೆ, ಏನೋ ಸಮಸ್ಯೆ ಆಯಿತು ಅನ್ಕೊಂಡ್ ಅಂತಂದರೆ ಈಗ ಏನು ಏನಾದ್ರು ಏನು ಸಮಸ್ಯೆ ಆಗ್ಬೋದು ಒಂದು ಅಂದಾಜು?
ನೋಡಿ ಸರ್, ಸಮಸ್ಯೆ ಅಂದರೆ ನಿಮಗೆ ಬರೋದೇ ಇಷ್ಟು. ನೋಡಿ, ಇದ್ರ ಹಿಂದಗಡೆ ಮೋಟ್ರ್ ಬರುತ್ತೆ. ಈ ಮೋಟ್ರ್ ಹೋದರೆ ಅರವತ್ತು ರೂಪಾಯಿ, ಇದು ಹೋದರೆ ನೂರ ಅರವತ್ತು ರೂಪಾಯಿ ಸ್ಪೀಡ್ ಕಂಟ್ರೋಲರು.
ಮೋಟ್ರು ಎಸ್ ಎಸ್ ಅರವತ್ತು, ಓಕೆ ಫೈನ್, ನೂರ ಅರವತ್ತು, ಹಾಂ ಹಾಂ
ಸರಿನಾ? ನಿಮ್ಗೆ ಏನಾದ್ರು ಬೇಕು ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರೋ ಒಳ್ಳೊಳ್ಳೆ ಸಿಟಿಗಳಲ್ಲಿ ಇರುತ್ತೆ, ಒಂದು ದೊಡ್ಡ ದೊಡ್ಡ ಟೌನ್ಗಳು, ಅಲ್ಲಿ ಸಿಗುತ್ತೆ.
ಸಿಗುತ್ತೆ,
ಸಿಕ್ಕಲಿಲ್ಲ ಅಂದರೆ ನೀವು ನನಗೆ ಫೋನ್ ಮಾಡಿ, ನೀವು ಅದ್ರದ್ದು ಅಮೌಂಟ್ ಹಾಕಿದ್ರೆ ಅರವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಏನು ಹೋಗಿದೆ ಅದ್ರದ್ದು ಅಮೌಂಟ್ ಹಾಕಿದ್ರೆ ನಾನು ನಿಮಗೆ ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಬರಂಗೆ ನಾವು ತಲುಪಿಸ್ತೀವಿ.
ಕಳಿಸ್ಕೊಡ್ತೀರಾ? ಈ ಅದು ಹೊರತುಪಡಿಸಿ ಇನ್ನೇನು ಪ್ರಾಬ್ಲಮ್, ಇನ್ನೇನು ಸಮಸ್ಯೆ ಬರಲ್ಲ?
ಇನ್ನೇನು ಬರಲ್ಲ ಸಮಸ್ಯೆ, ಇನ್ನೇನು ಸಮಸ್ಯೆ ಬರಲ್ಲ.
Okay, super sir, super.
ನಮ್ಮ ಚಾನಲ್ ನೋಡಬೇಕಿದ್ರೆ ನೀವು ಯಾವುದೇ ಥರ ಯೂಟ್ಯೂಬ್ಗೆ ಹೋಗ್ಬಿಟ್ಟು ಸೂರ್ಯ ಸೌದೆ ಒಲೆ ಭಾನುಪ್ರಕಾಶ್ mysuru ಅಂತ ಟೈಪ್ ಮಾಡಿದ್ರೆ ನಾವು ಇದುವರೆಗೆ ನಾಲ್ಕು ವರ್ಷದಿಂದ ಮಾಡ್ತಿರೋಂಥ ಎಲ್ಲ ವಿಡಿಯೋಗಳು ಬರುತ್ತೆ.
Okay, ಹ್ಞೂ
ನೀವು ಅಲ್ಲೂ ಕೂಡ ನೋಡ್ಬೋದು. ಫೇಸ್ಬುಕ್ಕಲ್ಲೂ ಸಿಗ್ತೀವಿ, ಮತ್ತು ಯೂಟ್ಯೂಬಲ್ಲೂ ಸಿಗ್ತೀವಿ, ಇನ್ಸ್ಟಾಗ್ರಾಮಲ್ಲಿ ಸಿಗ್ತೀವಿ, ಮತ್ತು ರೀಲ್ಸಲ್ಲೂ ಸಿಗ್ತೀವಿ.
ಅಂದರೆ ನೀವು ನಿಮ್ಮದು ಏನು ಈ ಸೌದೆ ಒಲೆ ಸಂಬಂಧಿತ ಏನೇನು ಕಾರ್ಯಕ್ರಮ ಮಾಡಿದಿರಾ ಎಲ್ಲ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
ಎಲ್ಲ ಡೀಟೇಲ್ಸ್ ಸಿಗುತ್ತೆ ನಿಮಗೆ.
Okay sir, fine sir.
Surya Sowde Ole Bhanuprakash Mysuru ಅಂತ ಟೈಪ್ ಮಾಡಿದ್ರೆ ಎಲ್ಲ ವಿಡಿಯೋಸ್ ಬರುತ್ತೆ. ನೀವು ಅಲ್ಲೇ ಚೆಕ್ ಮಾಡಿ, ನೀವು ಗೊತ್ತಾಗತ್ತೆ ಗೊತ್ತಾಗತ್ತೆ.
ಅದೇ ಇದರ ಪ್ರಯೋಜನ ಏನಿದೆ ಎಲ್ಲ ಗೊತ್ತಾಗುತ್ತೆ. Super sir, thank you sir.